ಹಲೋ ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಹಲೋ ಹಲೋ, ಇದೇನು ಕಡಿಮೆ ಐತ್ಲಪ್ಪ ಇದು.
ಯೌವನನ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕಿನ
ಮಂಗಳವಾಡಿ ತಾಲೂಕಿನ
ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಯಾವನನಪ್ಪ ಮಾಳಿಂಗರಾಯನ ಪದ ಕರುಣ ಅನಂತನಂತ ದೀರಿಂಡ ಪ್ರಣಾಮವನ್ನು ಸಲ್ಲಿಸುತ್ತ, ಅದೇ ರೀತಿ ತಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಬೆನಚಮಡಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಬೀರಲಿಂಗೇಶ್ವರ ಪದ ಕರುಣ ಅನಂತನಂತ ದಿರಿಂಡ ಪ್ರಣಾಮವನ್ನು ಸಲ್ಲಿಸುತ್ತ, ಅದೇ ರೀತಿ ತಮ್ಮ ಯಾವ ನನ್ನ ಹಾಲು ಮತ್ತು ಗುರುವನಿಸಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರ ಪದ ಕರುಣ ಅನಂತನಂತ ದೀರಿಂಡ ಪ್ರಣಾಮವನ್ನು ಸಲ್ಲಿಸುತ್ತ, ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ದುಪ್ಪದಾಳ ಗ್ರಾಮದ ಯಾವ ನನ್ನ ತಂದೆ ಜಾತ್ರೆ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಎಂಬೆರಡು ಸವಾದ ರೂಪಗಳನ್ನ ಕೂಡಿಸ್ಕೊಂಡದಾಗ್ಯದ ಮಾಸ್ತರ.
ಯಾರಿಯಪ್ಪ ಆಹಾ ಸಲ್ಲಿಸುತ್ತ ಆಹಾ ಗೋಕಾಕ ತಾಲೂಕಿನ ಅವ್ರು ಯಾರಿಯಪ್ಪ ನಮ್ಮಪ್ಪ? ಆಹಾ ಸಲ್ಲಿಸುತ್ತ ಆಹಾ ಯಾವ್ರು ಯಾರಿಪ್ಪ? ಆಹಾ ಸಲ್ಲಿಸುತ್ತ ಬೆಳಗಾವ ಜಿಲ್ಲಾ ಸವದತ್ತಿ ತಾಲೂಕಿನ ದುಪ್ಪದಾಳ ಗ್ರಾಮದ ಏನ್ ಮಾಡ್ಯಾರ? ಹೌದಲ್ರಿಯಪ್ಪ, ಕೂಡಿಸ್ಯಾರ.
ನಾಗೇಶಿ ಆಡು ಕಲಾವಂದ್ರೆ ಯಾರಪ್ಪ ಅಂತ ಕೇಳಿದ್ರ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ
ಅವ್ರು ಯಾರಿಯಪ್ಪ? ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ
ಹಿರೇಶೆಲ್ಲಿಕೆರೆ ಗ್ರಾಮದ ಯಾವ ನನ್ನ ಕರಿಯಮ್ಮ ದೇವಿ ಗಾಯನ ಸಂಘ ಇದೊಂದು ಕರ್ನಾಟಕ ಮನಸ್ಸ ನಿಶಾನೆ ಮೆರೆದಂಥ ಮ್ಯಾಳ್ತಮ್ಮ.
ಶಲ್ಲಿಕೇರಿ ಗ್ರಾಮದ ಆಹಾ ಹಾ ದೊಡ್ಡ ಬ್ಯಾಳದ.
ಅವ್ರ ಜೊತೆ ಒಂದು ಅಜ್ಞಾನಿ ಸಂಘ ಯಾವುದಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ.
ಅದು ಯಾವ್ದ್ರಿ ಅಪ್ಪ? ಬೈಲಹೊಂಗಲ ತಾಲೂಕಿನ ಆಹಾ ಸಂಘ.
ಇದೊಂದು ಅಜ್ಞಾನಿ ಸಂಘದ ವತಿಯಿಂದ ಅವರು ಡಾಕ್ಟರ್ ನಮಸ್ಕಾರ ಸಲ್ಲಿಸುತ್ತಾ,
ನಮಸ್ಕಾರಗಳನ್ನು ಹೇಳುತ್ತಾ,
ಯಾವನನ್ನ ಕೂಡಿದಂಥ ತಂದೆ ತಾಯಿಯಾಗಲಿ ಅಣ್ಣ ತಮ್ಮಂದಿರಾಗಲಿ ಅಕ್ಕ ತಂಗಿಯರಲಿ ಕೈ ಮುಗಿದು ಕೇಳ್ಕೋದು ಏನಪ್ಪಾ ಅಂತ ಕೇಳಿದ್ರೆ, ನಡೆಯುವ ಮನುಷ್ಯ ಎಡವುವುದು ಸಹಜ, ಹಾಡುವ ಮನುಷ್ಯ ತಪ್ಪುದು ಸಹಜ.
ಏನ್ರಿ ಅಪ್ಪ? ಎಡುವುದು ಸಹಜ. ಹೌದು ಹೌದಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಮನೆಯಲ್ಲಿ ಮಕ್ಕಳು ಯಾವ ರೀತಿ ತಪ್ಪು ಮಾಡಿದಾಗ ಒಪ್ಪಿಕೊಳ್ತೀರಿ?
ಯಾಕ್ರಿ? ಮನೆಯಲ್ಲಿ ಮಕ್ಕಳು ಯಾವ ರೀತಿ ತಪ್ಪು ಮಾಡಿದಾಗ ಅಪ್ಪಗೋತೀರಿ?
ಎರಡೂ ಕಲಾ ಸಂಘ ಇವತ್ತು ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಹೊತ್ತನು ಮಠ ಜಕ್ಕೊಂಡೋಕರಂತ ಕುಂತಂತ ದೈಕೊಂದಾಗ ತಿಳಿಸುತ್ತ.
ಅಂದ್ರೆ ನಿಮ್ಮ ಲೆಕ್ಕಲೆ ಇವು ಎರಡು ತಂಡದ ಮಕ್ಕಳು ಇವೆಲ್ಲ ದುಪ್ಪದಾಳದ ಮಕ್ಕಳು ಅಂದಂಗನ್ರಿ.
ಹಾ,
ಅಲ್ಲಿ ಪುಣ್ಯ ಹತ್ಲೇಳಪ್ಪ ನಿಮಗೆ.
ಯಾಕಪ್ಪ ಅಂತ ಕೇಳಿದ್ರ ವಿಷಯಕ್ಕೆ ಬರೋಣ ತಮ್ಮ.
ಹೆಂಗ? ಆ ಬರಿ ಬರಿ.
ಪ್ರಥಮದೊಳಗೆ ನಾವೇನು ಹಾಡಿದಪ್ಪ ಅಂತ ಕೇಳಿದ್ರ, ಯಾವ ನನ್ನಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಐದು ನಾಮಗಳ ಪಡ್ಕೊಂಡು
ಏನ್ರಿ ಅಪ್ಪ? ಐದು ನಾಮಗಳನ್ನು ಪಡಿಕೊಂಡು
ಅಗ್ರಸ್ಥಾನ ಪಡೆದ ನಮ್ಮ ಅಪ್ಪನ ಪ್ರಥಮದೊಳಗೆ ಪೂಜೆ ಆಗೈತಂತ ನಾವು ಹಾಡಿದು ತಮ್ಮ.
ಹೌದು ಹೌದ್ರಿಯಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಸರಜೋಡಿ ಕಲಾವಂದ್ರ ಅವರು ಒಂದು ಹಾಡ ಹಾಡಿರು, ಹೆಣ್ಣಿನಿಂತ್ರ ಹೆಣ್ಣು ಮಗಳನ್ನ ಹುಟ್ಟಿಸ್ಕೊಂಡು.
ಆಹಾ ಯಾವ್ದ್ರಿಯಪ್ಪ? ಹೆವು ಹುಟ್ಟಿಸಿಕೊಂಡ.
ಈಗ ನೋಡು, ಈ ಸದ್ಯ ಕಲಿಯುಗದಾಗ ಹಿಡ್ಕೊಂಡ ಅತ್ತಿ ಹದಿನೆಂಟು ಪುರಾಣದೊಳಗ ಅತ್ತಿ,
ಆಹಾ ಆಹಾ ಹೌದಲ್ರಿಪ್ಪ.
ಮತ್ತು ಅವಂದು ಯಾಕೆ ಮೊದಲು ಪೂಜೆ ಆಗುವತ್ತು?
ಅವಂದು ಮಾಡ್ತಾರ್ರಿ, ಆದ್ರ
ಈಗ ಹೆಂಗ ನೋಡು ನಮ್ಮ ಅಪ್ಪಂದಿ ಸದ್ಯ ಕಲಿಯುಗದಾಗ ಮೊದಲು ನಮ್ಮ ಅಪ್ಪಂದ ಪೂಜೆ ಆಗಾಕತ್ತೈತಿ.
ನಿಮ್ಮ ಅಪ್ಪಂದ ಪೂಜೆ ಆಗತ್ತದೆ.
ಇಂದ ಹದಿನೆಂಟು ಪುರಾಣದಾಗ ನೋಡ್ರು ನಮ್ಮ ಅಪ್ಪಂದ ಮೊದಲು ಪೂಜೆ ಆಗೈತಿ.
ಹೌದು ಯಪ್ಪ, ಅಪ್ಪ ದೊಡ್ಡವ ಅದಾನ ಅವಳವ.
ಹೆಣ್ಣು ಮಕ್ಕಳದು ಯಾಕೆ ಮೊದಲು ಪೂಜೆ ಆಗುವತ್ತು? ಈ ಸದ್ಯ ಕಲಿಯುಗದಾಗ ಅವ್ರ ಪೂಜೆಯಲ್ಲಿ ಮೊದಲಾಗಕತ್ತೈತಿ.
ಅಂದ್ರ ನಿಮ್ಮ ಲೆಕ್ಕಲೆ ಯಾವಲ್ಲೇ ಮೊದಲಿಗೆ ಅವ್ರ ಪೂಜೆ ಆಗ್ಯದ ತಾಯಿದ ಅಂತಕ್ಕಂಥ ಮಾತನ.
ಹಾ, ಯಾಕಂದ್ರ ತಾಯಿ ಬಳಗದವ್ರು ಇವತ್ತು ಹೆಣ್ಣು ದೇವ್ರ ಇವತ್ತು ಪೂಜೆ ಮಾಡ್ರೆ ಸುಖ ಆಗಿತ್ತು.
ಸುಖ ಆಗ್ಯದ.
ಏನ ಇವತ್ತು ಎಲ್ಲಾರ ನೋಡಿ ಇವತ್ತು ಕಂಟೆ ಉಣರ ನೆನದ್ರ ಅವ್ರಿಗೆ ಸುಖ ಆಗಿತ್ತು.
ಕರಿಯಮ್ಮನ ನೆನೆದ್ರೆ ಸುಖ ಆಗ್ಯದ.
ಹಂಗಿಂದ ನಮ್ಮ ಅಪ್ಪ ಗಣಪತಿನ ಪೂಜೆ ಮಾಡ್ಯಾರ, ಬೇಡಿದವರಿಗೆಲ್ಲ ಬೇಡಿದು ಕೊಟ್ಟಾನ, ಭಕ್ತರನ್ನು ಉದ್ಧಾರ ಮಾಡ್ಯಾನ, ಬಂದಂತ ಕಷ್ಟಗಳನ್ನೆಲ್ಲ ಬಯಲು ಮಾಡ್ಯಾನ.
ಹೌದು ಹೌದ. ಅಂದ್ರೆ ನಮ್ಮ ಅಪ್ಪನಿಂದ ಇಂಥ ಅಂತ ಪವಾಡಗಳ ನಡೆದ ಪೂಜೆ ಮಾಡಿದ್ದಕ್ಕ
ಹಂಗ ನಿಮ್ಮ ಹೆಣ್ಣು ದೇವ್ರನ್ನ ಯಾರ ಪೂಜೆ ಮಾಡ್ಕೊಂಡ್ರ ಅವ್ರಿಗೆ ಏನ ಕಷ್ಟ ಬಯಲು ಮಾಡ್ಯಾಳು, ಏನು ಸುಖ ಕೊಟ್ಟಾಳು
ಕಷ್ಟ ಬಯಲು ಮಾಡ್ಯಾಳು, ಏನು ಇಲ್ಲದಲ್ಲಿ ಇದೆಲ್ಲ ತಂದು ಹಾಕ್ಯಾಳು.
ನೋಡೋಣ. ಸರ್ಜೋಡಿ ಕಲಾವಂದ್ರೆ ಇವತ್ತು ಹೆಣ್ಣು ಬೆಳ್ಸಾಕ ಬಂದಾರ, ತಾಯಿ ಐತ್ ಅಂತ ಹೇಳಾಕ ಬಂದಾರು.
ಹೌದು ಹೌದಪ್ಪ.
ಇವತ್ತು ದುಪ್ಪದಾಳ ಗ್ರಾಮದಾಗ ಅವಾಗಳು ಹೆಂಗೆ ಹಚ್ಚದಾರ ಅವ್ರು ಹೇಳ್ಬೇಕು.
ದುಪ್ಪದಾಳ ಗ್ರಾಮದೊಳಗ ಅವ್ವಗಳು ಹೆಂಗ ಹೆಚ್ಚು, ತಾಯಿಗಳು ಹೆಂಗ ಹೆಚ್ಚು ಅಂತ ಅವ್ರು ಹೇಳುದದ.
ಇವತ್ತು ನಮ್ಮ ತಂದೆ ಬಳಗ ಹಿಡ್ಕೊಂಡು, ನಮ್ಮ ಅಣ್ಣ ತಮ್ಮರ ಬಳಗ ಹಿಡ್ಕೊಂಡು, ನಮ್ಮ ಕಾಕನ ಬಳಗ ಹಿಡ್ಕೊಂಡು ನಮ್ಮ ಅಪ್ಪ ನಿಮ್ಮ ಅವ್ವಗಳಿಗಿಂತ ಹಿತ್ತರಾಗ ಹೆಚ್ಚ ಅಂತ ನಾವು ಹೇಳ್ಕೊಂತ ಬರ್ತೇವೆ.
ಆಗ್ಲಿ ಆಗ್ಲಪ್ಪ ಆಗ್ಲೇ,
ಹೆಚ್ಚಂದ್ರೆ ಹೆಂಗ ಕುಡ್ಸಾಲ ಆಗಬಾರ್ದು.
ಕೂಡ್ಸಾಲ ಆಗಬಾರ್ದ.
ಇವತ್ತು ಗಂಡಿನ ಕರ್ಕೊಂಡ ಹೆಣ್ಣು ಪಾವಡ ಮಾಡಿದ್ದಾಗಿರಬಾರ್ದು, ಹೆಣ್ಣು ಕರ್ಕೊಂಡು ಗಂಡ ಪಾವಡ ಮಾಡಿದ್ದು ನಮ್ದು ಇರಬಾರ್ದು.
ಹೌದು, ಅಂದ್ರ ಅದು ಆಚಿಕ ಇರ್ಬೇಕು, ಇದು ಈಚಿಕ ಇರ್ಬೇಕು.
ಅಂದ್ರೆ ಬೆಳೆಸಿದ್ರ ತಂದಿದಿಂತ್ರ ತಂದೆ ಒಬ್ಬ ಇದ್ದಾಗ ಹಿಂಗೆ ನಡ್ದತ್ತಿಲ್ಲ ಅಂತ ನಾ ಹೇಳ್ಕೊಂತ ಬರ್ತಾನೆ.
ಹೌದು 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 ಹೌದು.
ತಂದೆ ಇಲ್ಲದ ಟೈಮ್ ಒಳಗೆ ಭೂಮಿ ತಲೆ ಮೇಲೆ ನಾನು ಹೆಣ್ಣು ಮಗಳ ಪಾವಡ ಹಿಂಗಾಗೈತೆ ಅಂತ ನೀವು ಹೇಳ್ಕೊಂತ ಬರ್ರಿ.
ಹಾ ಹಾ ಹಾ.
ಹೊತ್ತೊಂಡ್ರು ಏನು ಅವ್ವ ಹೆಚ್ಚಕ್ಕಳು ಅಪ್ಪ ಹೆಚ್ಚಕ್ಕರು ದೈವದಾರು ವಿಚಾರ ಮಾಡಕ್ಕೆ ಅವ್ರು ಕುಂತಾರ.
ಅವ್ರು ಕುಂತಾರ್ರಿಯಪ್ಪ,
ನೋಡೋಣ ತಮ್ಮ, ದೈವಕ್ಕೆ ಮಾತಾಡಿ ಭಾಳ ವಜ್ಜಾಗೋದು ಬೇಡ.
ಆಗೋದು ಬೇಡ ಅಂದ
ಇನ್ನೊಂದು ಐದು ನುಡಿ ಕ್ಯಾಲಿ ಅಂದ ಸರಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಚಾನ್ಸ.
ಮುಂದಿನ ಸಂದಿಗೆ ಮಾಸ್ತರ್ ಇದ್ದಂಥವ್ರು ಮೊದಲು ನಮ್ಮದು ಪೂಜೆ ಆಗೈತಂತಾರು.
ಹಾ ಹಾ.
ಏ ನಿಮ್ಮ ಅಪ್ಪನ ಮೊದಲು ಪೂಜೆ ಆಗೈತಂತ ಅವ್ರ ಬಾಯಲ್ಲಿ ಹೇಳಿ ಹೋಕ್ಕಾರು.
ಹಂಗೆ ಹಂಗೆ ಬಿಡ್ತಾರೋ ಅವರು, ನಮ್ಮದು ಆಗೈತೆ ಅನ್ನೋರ್ನಲ್ಲ.
ನೋಡೋಣ, ಮೊದಲು ಪೂಜೆ ಆಗೈತೆ ಅಂದ್ರೆ ಒಟ್ಟ ಅಗ್ರಸ್ಥಾನ ನಿಮ್ಮ ಅವ್ವ ಅಂದಿರ್ಬೇಕು. ಸದ್ಯ ಕಲಿಯುಗದಾಗ ಚಾಲೋ ಇರ್ಬೇಕು. ಮತ್ತೆ
ಆಗ್ಲೇ ಆಗ್ಲಿ ಎಲ್ಲ ಹುಡುಕ್ಯಾಡಿರ್ತಾರ ತಗೋ ಅವರು.
ಹೆಂಗೈತಿ ನೋಡಿ.
ಹಾ ಹಾ.
ನಿನ್ನ ಇದು ನೋಡಿ ಕ್ಯಾಲಿ ಅಂದ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಅಂದ ಹೌದಾ?
ಇದಕ್ಕೆ ಬಂದು ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರೆ ನೋಡೋಣ ತಮ್ಮ.
ಮುಂದೆ ಏನೇನು ಹೇಳ್ತಾರ, ಏನೇನು ಹಾಡ್ತಾರ. ಆಗ್ಲಿ ಆಗ್ಲಿಪ್ಪ ಆಗ್ಲಿ.